ಪಟ್ಟದ ಸಿಹಿ ಹೋಳಿಗೆ ಬಯಸಿದ್ದ ಡಿಕೆ ಶಿವಕುಮಾರ್ಗೆ ಕ್ಲೈಮ್ಯಾಕ್ಸ್ ಉಲ್ಟಾ ಹೊಡೆದಿದೆ. ಈ ತಿಂಗಳಂತೂ ಬಂಡೆಗೆ ಸಿಎಂ ಪಟ್ಟ ಸಿಗೋದೇ ಇಲ್ಲ. ಅದಕ್ಕೇನ್ ಕಾರಣ ಅಂತ ಹೇಳ್ತೀನಿ, ಈ ಸ್ಟೋರಿ ನೋಡ್ಕೊಂಬನ್ನಿ.
ರಾಜಧಾನಿ ಡೆಲ್ಲಿಯಲ್ಲಿ ಡಿಕೆ ಪಟ್ಟದಾಟದ ಸರ್ಕಸ್. ಮುಂದಿನ ತಿಂಗಳಿಗೆ ಸಿಎಂ ಕುರ್ಚಿಯ ಕ್ಲೈಮ್ಯಾಕ್ಸ್. ಮಾಯಾ ಜಿಂಕೆಯ ಮಾಯಾಬೇಟೆ ಕೈತಪ್ಪಿದೆ ಅನ್ನೋ ನೋವು ಡಿಕೆಶಿಯ ಮನದಲ್ಲಿ ಹೊಯ್ದಾಡ್ತಿದೆ. ನಾಲ್ಕು ದಿನ ಡೆಲ್ಲಿಯಲ್ಲಿ ಠಿಕಾಣಿ ಹೂಡಿದ್ದು ಆಸೆಗಳು ಕರಗಿ ನೀರಾಸೆಗೆ ದೂಡಿದೆ. ಶುಭ ಸುದ್ದಿಯ ನಿರೀಕ್ಷೆಯಲ್ಲಿದ್ದ ಡಿಕೆಶಿಗೆ ಒಲವಿನ ಪೂಜಾ ಫಲ ಸಿಗ್ಲಿಲ್ಲೋ ಏನೋ ಅನ್ನೋ ಡೌಟ್ ಹೊಡಿತಿದೆ. ದೆಹಲಿಯಲ್ಲಿ ಸಂಡೇ ವೆದರ್ ಫಸ್ಟ್ ಕ್ಲಾಸ್ ಅಂದ ಡಿಕೆಶಿಗೆ ಮರುದಿನವೇ ವಿಸಿಟ್ ಮುಗಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆಶಿ, ಯಾರ್ಯಾರನ್ನ ಭೇಟಿ ಮಾಡಬೇಕು ಮಾಡಿದ್ದೇನೆ, ಪಕ್ಷಕ್ಕೆ ಒಳ್ಳೆಯದು ಆಗಬೇಕು ಅಂದ್ರು. ಆದ್ರೆ ನಿಮ್ಮ ವಿಚಾರ ಏನಾಯ್ತು ಎಂಬ ಪ್ರಶ್ನೆಗೆ ಪಕ್ಷ ಏನು ಹೇಳುತ್ತೆ, ಅದನ್ನ ನಾನು ಸಿದ್ದರಾಮಯ್ಯ ಇಬ್ಬರು ಒಪ್ಪಿಕೊಂಡು ಒಮ್ಮತದ ತೀರ್ಮಾನದಲ್ಲಿ ಹೋಗ್ತೀವಿ ಅಂದ್ರು. ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯುತ್ತಾರೆ.
ಐದು ವರ್ಷ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬದಲಾವಣೆ ಏನು ಸದ್ಯಕ್ಕಂತೂ ನನ್ನ ನಮ್ಗಿರೋಂಥ ಮಾಹಿತಿಯಲ್ಲಿ ಏನಿಲ್ಲ. ಬಟ್ ಅವರು ಹೇಳಿದಾರೆ ಹೈಕಮಾಂಡ್ ತೀರ್ಮಾನ ಅಂತ ಇಬ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ನಮ್ಗೆಲ್ಲ ಒಂದ್ ಕಡೆ ಐದು ವರ್ಷ ಇವರೇ ಇರಬೇಕು ಅನ್ನೋವಂಥ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ.
ಡಿಕೆ ಶಿವಕುಮಾರ್ ಇನ್ನೆಷ್ಟು ದಿನ ಕಾಯಬೇಕು?
ಎರಡನ್ನೂ ಸಂದರ್ಭಕ್ಕೆ ಸರಿಯಾಗಿ ಉಪಯೋಗಿಸ್ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ತಾಳಿದವನು ಬಾಳೆಯನು ಅನ್ನೋ ರೀತಿಯಲ್ಲಿ ಬಾಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭ ತಾಳ್ಮೆಗೂ ಒಂದು ಮಿತಿ ಇರ್ತದೆ. ಆ ಮಿತಿ ಮೀರ್ತು ಅಂದಾಗ ತಾಳ್ಮೆನೂ ಕೆಡ್ತದೆ. ಎರಡು ಸಂದರ್ಭಕ್ಕೆ ಸರಿಯಾಗಿ ಅನುಗುಣವಾಗಿ ಅದು ನಡೀತದೆ ಬಿಟ್ರೆ ಅದು
ಫಿಫ್ಟಿ ಫಿಫ್ಟಿ ಒಪ್ಪಂದದ ಬಗ್ಗೆ ಸಿದ್ದರಾಮಯ್ಯ ಹೇಳಬೇಕು.
ಬಿಟ್ಕೊಡೋದು ಸುಲಭ ಅಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಒಂದು ಕುರ್ಚಿ ಬಿಟ್ಕೊಡೋಕೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಅಷ್ಟು ಸುಲಭ ಕುರ್ಚಿ ಬಿಟ್ಕೊಡೋದಿಲ್ಲ. ಆದ್ರೆ ನನಗೇನು ಇಲ್ಲಿ ಮುಖ್ಯಮಂತ್ರಿ ವಿಷಯದಲ್ಲಿ ಹಂಗ ಅನ್ಸಲ್ಲ. ಯಾಕೆಂದ್ರೆ ಹಂಗೇನಾದ್ರು ಎರಡು ವರ್ಷ ಎರಡು ವರ್ಷ ಏನ್ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ತಾವೆಲ್ಲ ಕೇಳ್ತಾ ಇದೀರಿ, ಹೇಳ್ತಾ ಇದ್ದೀರಿ. ಆ ಒಂದು ವ್ಯವಸ್ಥೆ ಏನಾದ್ರು ಎರಡು ವರ್ಷ ಆಗಿದ್ರೆ ನೂರಕ್ಕೆ ನೂರು ನನಗೆ ಗ್ಯಾರಂಟಿ ಇದೆ, ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಕೂರ್ತಿರ್ಲಿಲ್ಲ, ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ತಾ ಇದ್ರು. ಆ ಥರನ ಆಗಿದೆ ಇಲ್ಲ ಅನ್ನೋದು ನೀವು ಮನೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರೆ ಉತ್ತಮ ಇದೆ.
ಒಟ್ಟಾರೆ ಸಂಕ್ರಮಣದ ಶುಭ ಫಲದ ನಿರೀಕ್ಷೆಯಲ್ಲಿದ್ದ ಡಿಸಿಎಂ ಇನ್ನೆಷ್ಟು ದಿನ ಕಾಯೋದು ಅನ್ನೋ ಚಿಂತೆಯ ಗೆರೆ ಹಣೆಯ ಮೇಲೆ ಎಳೆದಿದೆ. Bureau report, Republic Kannada.
ಪಟ್ಟದ ಸಿಹಿ ಹೋಳಿಗೆ ಬಯಸಿದ್ದ ಡಿಕೆ ಶಿವಕುಮಾರ್ಗೆ ಕ್ಲೈಮ್ಯಾಕ್ಸ್ ಉಲ್ಟಾ ಹೊಡೆದಿದೆ. ಈ ತಿಂಗಳಂತೂ ಬಂಡೆಗೆ ಸಿಎಂ ಪಟ್ಟ ಸಿಗೋದೇ ಇಲ್ಲ. ಅದಕ್ಕೇನ್ ಕಾರಣ ಅಂತ ಹೇಳ್ತೀನಿ, ಈ ಸ್ಟೋರಿ ನೋಡ್ಕೊಂಬನ್ನಿ.
ರಾಜಧಾನಿ ಡೆಲ್ಲಿಯಲ್ಲಿ ಡಿಕೆ ಪಟ್ಟದಾಟದ ಸರ್ಕಸ್. ಮುಂದಿನ ತಿಂಗಳಿಗೆ ಸಿಎಂ ಕುರ್ಚಿಯ ಕ್ಲೈಮ್ಯಾಕ್ಸ್. ಮಾಯಾ ಜಿಂಕೆಯ ಮಾಯಾಬೇಟೆ ಕೈತಪ್ಪಿದೆ ಅನ್ನೋ ನೋವು ಡಿಕೆಶಿಯ ಮನದಲ್ಲಿ ಹೊಯ್ದಾಡ್ತಿದೆ. ನಾಲ್ಕು ದಿನ ಡೆಲ್ಲಿಯಲ್ಲಿ ಠಿಕಾಣಿ ಹೂಡಿದ್ರು ಆಸೆಗಳು ಕರಗಿ ನೀರಾಸೆಗೆ ದೂಡಿದೆ. ಶುಭ ಸುದ್ದಿಯ ನಿರೀಕ್ಷೆಯಲ್ಲಿದ್ದ ಡಿಕೆಶಿಗೆ ಒಲವಿನ ಪೂಜಾ ಫಲ ಸಿಗ್ಲಿಲ್ಲೋ ಏನೋ ಅನ್ನೋ ಡೌಟ್ ಹೊಡಿತಿದೆ. ದೆಹಲಿಯಲ್ಲಿ ಸಂಡೇ ವೆದರ್ ಫಸ್ಟ್ ಕ್ಲಾಸ್ ಅಂದ ಡಿಕೆಶಿಗೆ ಮರುದಿನವೇ ವಿಸಿಟ್ ಮುಗಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆಶಿ, ಯಾರ್ಯಾರನ್ನ ಭೇಟಿ ಮಾಡಬೇಕು ಮಾಡಿದ್ದೇನೆ, ಪಕ್ಷಕ್ಕೆ ಒಳ್ಳೆಯದು ಆಗಬೇಕು ಅಂದ್ರು. ಆದ್ರೆ ನಿಮ್ಮ ವಿಚಾರ ಏನಾಯ್ತು ಎಂಬ ಪ್ರಶ್ನೆಗೆ ಪಕ್ಷ ಏನು ಹೇಳುತ್ತೆ ಅದನ್ನ ನಾನು ಸಿದ್ದರಾಮಯ್ಯ ಇಬ್ಬರು ಒಪ್ಪಿಕೊಂಡು ಒಮ್ಮತದ ತೀರ್ಮಾನದಲ್ಲಿ ಹೋಗ್ತೀವಿ ಅಂದ್ರು. ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯುತ್ತಾರೆ.
ಐದು ವರ್ಷ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬದಲಾವಣೆ ಏನು ಸದ್ಯಕ್ಕಂತೂ ನನ್ನ ನಮ್ಗಿರೋಂಥ ಮಾಹಿತಿಯಲ್ಲಿ ಏನಿಲ್ಲ. ಬಟ್ ಅವರು ಹೇಳಿದಾರೆ ಹೈಕಮಾಂಡ್ ತೀರ್ಮಾನ ಅಂತ ಇಬ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ನಮ್ಗೆಲ್ಲ ಒಂದ್ ಕಡೆ ಐದು ವರ್ಷ ಇವರೇ ಇರಬೇಕು ಅನ್ನೋವಂಥ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ.
ಡಿಕೆ ಶಿವಕುಮಾರ್ ಇನ್ನೆಷ್ಟು ದಿನ ಕಾಯಬೇಕು?
ಎರಡನ್ನೂ ಸಂದರ್ಭಕ್ಕೆ ಸರಿಯಾಗಿ ಉಪಯೋಗಿಸ್ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ತಾಳಿದವನು ಬಾಳೆಯನ್ನು ಅನ್ನೋ ರೀತಿಯಲ್ಲಿ ಬಾಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ತಾಳ್ಮೆಗೂ ಒಂದು ಮಿತಿ ಇರ್ತದೆ. ಆ ಮಿತಿ ಮೀರ್ತು ಅಂದಾಗ ತಾಳ್ಮೆನೂ ಕೆಡ್ತದೆ. ಎರಡು ಸಂದರ್ಭಕ್ಕೆ ಸರಿಯಾಗಿ ಅನುಗುಣವಾಗಿ ಅದು ನಡೀತದೆ ಬಿಟ್ರೆ ಅದು
ಫಿಫ್ಟಿ ಫಿಫ್ಟಿ ಒಪ್ಪಂದದ ಬಗ್ಗೆ ಸಿದ್ದರಾಮಯ್ಯ ಹೇಳಬೇಕು.
ಬಿಟ್ಕೊಡೋದು ಸುಲಭ ಅಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಒಂದು ಕುರ್ಚಿ ಬಿಟ್ಕೊಡೋಕೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಅಷ್ಟು ಸುಲಭ ಕುರ್ಚಿ ಬಿಟ್ಕೊಡೋದಿಲ್ಲ. ಆದ್ರೆ ನನಗೇನು ಇಲ್ಲಿ ಮುಖ್ಯಮಂತ್ರಿ ವಿಷಯದಲ್ಲಿ ಹಂಗ ಅನ್ಸಲ್ಲ. ಯಾಕೆಂದ್ರೆ ಹಂಗೇನಾದ್ರು ಎರಡು ವರ್ಷ ಎರಡು ವರ್ಷ ಏನ್ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ತಾವೆಲ್ಲ ಕೇಳ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ. ಆ ಒಂದು ವ್ಯವಸ್ಥೆ ಏನಾದ್ರು ಎರಡು ವರ್ಷ ಆಗಿದ್ರೆ ನೂರಕ್ಕೆ ನೂರು ನನಗೆ ಗ್ಯಾರಂಟಿ ಇದೆ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಕೂರ್ತಿರ್ಲಿಲ್ಲ, ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ತಾ ಇದ್ರು. ಆ ಥರನ ಆಗಿದೆ ಇಲ್ಲ ಅನ್ನೋದು ನೀವು ಮನೆ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರೆ ಉತ್ತಮ ಇದೆ.
ಒಟ್ಟಾರೆ ಸಂಕ್ರಮಣದ ಶುಭ ಫಲದ ನಿರೀಕ್ಷೆಯಲ್ಲಿದ್ದ ಡಿಸಿಎಂ ಇನ್ನೆಷ್ಟು ದಿನ ಕಾಯೋದು ಅನ್ನೋ ಚಿಂತೆಯ ಗೆರೆ ಹಣೆಯ ಮೇಲೆ ಎಳೆದಿದೆ. Bureau report, Republic Kannada.
ಪಟ್ಟದ ಸಿಹಿ ಹೋಳಿಗೆ ಬಯಸಿದ್ದ ಡಿಕೆ ಶಿವಕುಮಾರ್ಗೆ ಕ್ಲೈಮ್ಯಾಕ್ಸ್ ಉಲ್ಟಾ ಹೊಡೆದಿದೆ. ಈ ತಿಂಗಳಂತೂ ಬಂಡೆಗೆ ಸಿಎಂ ಪಟ್ಟ ಸಿಗೋದೇ ಇಲ್ಲ. ಅದಕ್ಕೇನ್ ಕಾರಣ ಅಂತ ಹೇಳ್ತೀನಿ, ಈ ಸ್ಟೋರಿ ನೋಡ್ಕೊಂಬನ್ನಿ.
ರಾಜಧಾನಿ ಡೆಲ್ಲಿಯಲ್ಲಿ ಡಿಕೆ ಪಟ್ಟದಾಟದ ಸರ್ಕಸ್. ಮುಂದಿನ ತಿಂಗಳಿಗೆ ಸಿಎಂ ಕುರ್ಚಿಯ ಕ್ಲೈಮ್ಯಾಕ್ಸ್. ಮಾಯಾ ಜಿಂಕೆಯ ಮಾಯಾಬೇಟೆ ಕೈತಪ್ಪಿದೆ ಅನ್ನೋ ನೋವು ಡಿಕೆಶಿಯ ಮನದಲ್ಲಿ ಹೊಯ್ದಾಡ್ತಿದೆ. ನಾಲ್ಕು ದಿನ ಡೆಲ್ಲಿಯಲ್ಲಿ ಠಿಕಾಣಿ ಹೂಡಿದ್ರು ಆಸೆಗಳು ಕರಗಿ ನೀರಾಸೆಗೆ ದೂಡಿದೆ. ಶುಭ ಸುದ್ದಿಯ ನಿರೀಕ್ಷೆಯಲ್ಲಿದ್ದ ಡಿಕೆಶಿಗೆ ಒಲವಿನ ಪೂಜಾ ಫಲ ಸಿಗ್ಲಿಲ್ಲೋ ಏನೋ ಅನ್ನೋ ಡೌಟ್ ಹೊಡಿತಿದೆ. ದೆಹಲಿಯಲ್ಲಿ ಸಂಡೇ ವೆದರ್ ಫಸ್ಟ್ ಕ್ಲಾಸ್ ಅಂದ ಡಿಕೆಶಿಗೆ ಮರುದಿನವೇ ವಿಸಿಟ್ ಮುಗಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆಶಿ, ಯಾರ್ಯಾರನ್ನ ಭೇಟಿ ಮಾಡಬೇಕು ಮಾಡಿದ್ದೇನೆ, ಪಕ್ಷಕ್ಕೆ ಒಳ್ಳೆಯದು ಆಗಬೇಕು ಅಂದ್ರು. ಆದ್ರೆ ನಿಮ್ಮ ವಿಚಾರ ಏನಾಯ್ತು ಎಂಬ ಪ್ರಶ್ನೆಗೆ ಪಕ್ಷ ಏನು ಹೇಳುತ್ತೆ, ಅದನ್ನ ನಾನು ಸಿದ್ದರಾಮಯ್ಯ ಇಬ್ಬರು ಒಪ್ಪಿಕೊಂಡು ಒಮ್ಮತದ ತೀರ್ಮಾನದಲ್ಲಿ ಹೋಗ್ತೀವಿ ಅಂದ್ರು. ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿಯುತ್ತಾರೆ.
ಐದು ವರ್ಷ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬದಲಾವಣೆ ಏನು ಸದ್ಯಕ್ಕಂತೂ ನನ್ನ ನಮ್ಗಿರೋಂಥ ಮಾಹಿತಿಯಲ್ಲಿ ಏನಿಲ್ಲ. ಬಟ್ ಅವರು ಹೇಳಿದಾರೆ ಹೈಕಮಾಂಡ್ ತೀರ್ಮಾನ ಅಂತನ ಇಬ್ರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದ್ರೆ ನಮ್ಗೆಲ್ಲ ಒಂದ್ ಕಡೆ ಐದು ವರ್ಷ ಇವರೇ ಇರಬೇಕು ಅನ್ನೋವಂಥ ನಮ್ಮ ನನ್ನ ವೈಯಕ್ತಿಕ ಅಭಿಪ್ರಾಯ.
ಡಿಕೆ ಶಿವಕುಮಾರ್ ಇನ್ನೆಷ್ಟು ದಿನ ಕಾಯಬೇಕು?
ಎರಡನ್ನೂ ಸಂದರ್ಭಕ್ಕೆ ಸರಿಯಾಗಿ ಉಪಯೋಗಿಸ್ಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ತಾಳಿದವನು ಬಾಳೆಯನ್ನು ಅನ್ನೋ ರೀತಿಯಲ್ಲಿ ಬಾಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭ ತಾಳ್ಮೆಗೂ ಒಂದು ಮಿತಿ ಇರ್ತದೆ. ಆ ಮಿತಿ ಮೀರ್ತು ಅಂದಾಗ ತಾಳ್ಮೆನೂ ಕೆಡ್ತದೆ. ಎರಡು ಸಂದರ್ಭಕ್ಕೆ ಸರಿಯಾಗಿ ಅನುಗುಣವಾಗಿ ಅದು ನಡೀತದೆ ಬಿಟ್ರೆ ಅದು
ಫಿಫ್ಟಿ ಫಿಫ್ಟಿ ಒಪ್ಪಂದದ ಬಗ್ಗೆ ಸಿದ್ದರಾಮಯ್ಯ ಹೇಳಬೇಕು.
ಬಿಟ್ಕೊಡೋದು ಸುಲಭ ಅಲ್ಲ. ಯಾಕಂದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಒಂದು ಕುರ್ಚಿ ಬಿಟ್ಕೊಡೋಕೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಅಷ್ಟು ಸುಲಭ ಕುರ್ಚಿ ಬಿಟ್ಕೊಡೋದಿಲ್ಲ. ಆದ್ರೆ ನನಗೇನು ಇಲ್ಲಿ ಮುಖ್ಯಮಂತ್ರಿ ವಿಷಯದಲ್ಲಿ ಹಂಗ ಅನ್ಸಲ್ಲ. ಯಾಕೆಂದ್ರೆ ಹಂಗೇನಾದ್ರು ಎರಡು ವರ್ಷ ಎರಡು ವರ್ಷ ಏನ್ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಿ, ತಾವೆಲ್ಲ ಕೇಳ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ. ಆ ಒಂದು ವ್ಯವಸ್ಥೆ ಏನಾದ್ರು ಎರಡು ವರ್ಷ ಆಗಿದ್ರೆ ನೂರಕ್ಕೆ ನೂರು ನನಗೆ ಗ್ಯಾರಂಟಿ ಇದೆ, ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಕೂರ್ತಿರ್ಲಿಲ್ಲ, ಎರಡೂವರೆ ವರ್ಷಕ್ಕೆ ಬಿಟ್ಕೊಡ್ತಾ ಇದ್ರು. ಆ ಥರನ ಆಗಿದೆ ಇಲ್ಲ ಅನ್ನೋದು ನೀವು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿದ್ರೆ ಉತ್ತಮ ಇದೆ.
ಒಟ್ಟಾರೆ ಸಂಕ್ರಮಣದ ಶುಭ ಫಲದ ನಿರೀಕ್ಷೆಯಲ್ಲಿದ್ದ ಡಿಸಿಎಂ ಇನ್ನೆಷ್ಟು ದಿನ ಕಾಯೋದು ಅನ್ನೋ ಚಿಂತೆಯ ಗೆರೆ ಹಣೆಯ ಮೇಲೆ ಎಳೆದಿದೆ. Bureau report, Republic Kannada.